ಪಕ್ಷಕ್ಕಿಲ್ಲ. ನೈತಿಕತೆ ಅನ್ನೋದು ಅವ್ರು ಎತ್ತುವಂಥ ಪ್ರಶ್ನೆಯೇ ಅಲ್ಲ. ಮೂಲತಃವಾಗಿ ಕಾಂಗ್ರೆಸ್ಸಿನಿಂದ ಆಚೆ ಬಂದು ಕಾಂಗ್ರೆಸ್ಸನ್ನು ಧಿಕ್ಕರಿಸಿ ಪಕ್ಷಾಂತರ ಮಾಡಿದಂಥ ಅವರು. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳಾಗಿದ್ದರು. ನಾನು ಆ ಸಂದರ್ಭದಲ್ಲಿ ಶಾಸಕನಾಗಿದ್ದೆ. ರಟ್ಟಹಳ್ಳಿ ತಾಲೂಕಾಗಿದ್ದು ಎರಡು ಆಗಿದ್ದು ಸಿದ್ದರಾಮಯ್ಯನವರ ಕೊನೆಯ ಅವಧಿಯಲ್ಲಿ ಆಗಿದ್ದರೂ ಸಹ ಆ ಒಂದು ತಾಲೂಕನ್ನು ರಚನೆ ಮಾಡಲಿಕ್ಕೆ ಹೋರಾಟ ಭಾಳಷ್ಟು ವರ್ಷಗಳ ಇತಿಹಾಸ ಹೊಂದಿದೆ. ಭಾಳಷ್ಟು ಹಿರಿಯರು ಆ ಒಂದು ತಾಲೂಕಾಗಬೇಕಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಹೋರಾಟವನ್ನು ಮಾಡ್ತಾ ಬಂದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿದ್ದರು, ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ದರು. ಆ ಹೋರಾಟ ಸಮಿತಿಯ ಜೊತೆಗೆ ನಾನು ಸಹ ಇವತ್ತು ಮುಖ್ಯಮಂತ್ರಿಗಳನ್ನು ಕಂದಾಯ ಸಚಿವರನ್ನ ಭೇಟಿಯಾಗುವಂಥ ಒಂದು ಪ್ರಯತ್ನ ನಾಲ್ಕೊಂದು ದಿವಸ ಮಾಡಿದ್ವಿ. ಆದ್ದರಿಂದ ಅವರು ತಮ್ಮ ಬೆನ್ನನ್ನು ತಟ್ಟಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅದು ಅವರ ಸಾಧನೆ ಅಂತ ನಾವು ಪರಿಗಣಿಸೋದಾದರೆ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಅವರು ಈಗ ಮತ್ತೆ ಶಾಸಕರಾಗಿ ಸಚಿವರಾಗಿದ್ದರು. ಒಂದು ವೇಳೆ ಅವರು ಶ ಸ ಆ ಒಂದು ಹೊಸ ತಾಲೂಕಾದ ನಂತರ ಸಿದ್ದರಾಮಯ್ಯನವರು ನಲವತ್ತೊಂಬತ್ತು ತಾಲೂಕುಗಳನ್ನು ಹೊಸದಾಗಿ ಘೋಷಣೆ ಮಾಡಿದರು. ಆಗ ನಲವತ್ತೊಂಬತ್ತು ತಾಲೂಕುಗಳಿಗೆ ಸಹ ಇವರ ಐದು ವರ್ಷದ ಇವರ ಆಡಳಿತ ಏನೂ ಬೆಳವಣಿಗೆ ಮಾಡಲಿಕ್ಕೆ ಅವಕಾಶವನ್ನು ಇವರು ಕೊಡಲಿಲ್ಲ. ಒಂದು ವೇಳೆ ರಟ್ಟಹಳ್ಳಿ ತಾಲೂಕು ಇವ್ರದೇ ಕೂಸಂತ ನಾವು ತಿಳ್ಕೊಂಡಿದ್ರೆ ಅದನ್ನು ಅವ್ರು ಬೆಳೆಸ್ತಾ ಇದ್ದರು. ಯಾವುದೇ ಕಾರಣಕ್ಕೂ ಅವ್ರು ಏನನ್ನೂ ಬೆಳೆಸಿಲ್ಲ. ಸುದೈವ ನಮ್ಮದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೊಟ್ಟಂಥ ತಾಲೂಕಿನ ಉದ್ಘಾಟನೆಗೆ ಈಗ ನಮ್ಮ ಉಪಸಭಾಧ್ಯಕ್ಷರಾಗಿರುವಂಥ ರುದ್ರಪ್ಪ ಲಮಾಣಿಯವರು ಆವಾಗ ಸಚಿವರಾಗಿದ್ದರು. ಅವರು ಸಚಿವರಾಗಿದ್ದರು, ನಾನು ಶಾಸಕನಾಗಿದ್ದೆ. ನಮ್ಮ ಕಾಲದಲ್ಲಿ ಅದು ಉದ್ಘಾಟನೆ ಆಗಿದೆ. ಇವರೇನು ವೇದಿಕೆ ಮೇಲೆ ಇದ್ದಿಲ್ಲ, ಆ ಉದ್ಘಾಟನೆ ಸಮಾರಂಭಕ್ಕೂ ಇವ್ರದ್ದು ಯಾವುದೋ ಪಾತ್ರ ಇಲ್ಲ. ಬಹುಶಃ ಒಬ್ಬ ಸರ್ ಆಡಳಿತ ಪಕ್ಷದ ಮಾಜಿ ಶಾಸಕ ಅನ್ನೋದೊಂದು ಹೇಳಿಕೊಳ್ಳೋದು ಬಿಟ್ಟರೆ ಸಾಧ್ಯ ಇಲ್ಲ. ಇದು ರಾಜ್ಯದ ನಲವತ್ತೊಂಬತ್ತು ತಾಲೂಕುಗಳನ್ನು ಕೊಟ್ಟಂಥವ್ರು. ಆ ತಾಲೂಕು ಆಗಲಿಕ್ಕೆ ಕೇವಲ ಮಾಜಿ ಶಾಸಕರಾಗಿ ಅವರ ಪ್ರಯತ್ನ ಅಂತಲ್ಲ, ಪ್ರತಿಯೊಬ್ಬರೇ ನಮ್ಮ ಶಾಸಕ ಸಿದ್ದರಾಮಯ್ಯನವರು ಅಂತ ನಾವು ಹೇಳಿದ್ರು ಸಹ ಇಪ್ಪತ್ತು ಸುಮಾರು ಸುದೀರ್ಘ ಎರಡು ಮೂರು ದಶಕಗಳ ಹೋರಾಟ ಆ ತಾಲೂಕು ರಚನೆ ಆಗ್ತಿದೆ. ಆ ಒಂದು ಕ್ರೆಡಿಟ್ ಮೊದಲು ಆ ಹೋರಾಟಗಾರರಿಗೆ ಸಲ್ಲಬೇಕು, ನಂತರ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು. ಆದ್ದರಿಂದ ಇವರಿಗೇನಾದರೂ ಹೇಳುವಂಥ ಅವಶ್ಯಕತೆ ಇಲ್ಲ.
Sir, okay.